ಹೆಲೋ ಸ್ನೇಹಿತರೆ, ಮೊದಲನೇದಾಗಿ I am extremely sorry because ಅಷ್ಟೊಂದು ಆರ್ಡರ್ಸ್ ಬರ್ತಿದೆ. ತುಂಬ ಜನ ನನಗೆ ಕಂಪ್ಲೇಂಟ್ ಮಾಡ್ತಿದ್ದೀರಾ, ಮ್ಯಾಮ್ ಕಾಲ್ನ ಪಿಕ್ ಮಾಡ್ತಿಲ್ಲ, because ಅಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೇನೆ ಸ್ನೇಹಿತರೆ. ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಥವಾ ಆರ್ಡರ್ ಮಾಡಬೇಕು ಅನ್ನೋದಾದರೆ ದಯವಿಟ್ಟು ದಯವಿಟ್ಟು ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮೆಸೇಜ್ ಮಾಡಿ, ಇಲ್ಲ ಅನ್ನೋದಾದರೆ ವಾಯ್ಸ್ ಮೆಸೇಜ್ ಮಾಡಿ. ಖಂಡಿತವಾಗ್ಲೂ ನಾನು 100ಕ್ಕೆ 200% ಗ್ಯಾರಂಟಿ ಕೊಡ್ತೀನಿ, ರಿಪ್ಲೈ ಮಾಡೇ ಮಾಡ್ತೀನಿ. ಸೊ ಇದು ದೊಡ್ಡ ಕಂಪ್ಲೇಂಟ್ ಅಂತಲೇ ಹೇಳ್ಬೋದು. ಒಂದು ಕಡೆ ಖುಷಿ ಆಗುತ್ತೆ ಇದನ್ನು ಕೇಳಿದ್ರೆ, ಸ್ವಲ್ಪ ಬೇಜಾರು ಸಹ ಕೂಡ ಆಗುತ್ತೆ. ಯಾಕೆ ಅನ್ನೋದಾದರೆ ತುಂಬ ಜನ ಡೌಟ್ಸ್ ಇಟ್ಕೊಂಡು ಕಾಲ್ ಮಾಡಿರ್ತಾರೆ. ಸೊ ಅವ್ರಿಗೆಲ್ಲ ಸಹ ಕೂಡ ಆದಷ್ಟು ಕಾಲ್ ರಿಸೀವ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Because ಯಾಕೆ ನಾನು ಕಾಲ್ ರಿಸೀವ್ ಮಾಡ್ತಿಲ್ಲ ಅನ್ನೋದಾದರೆ ತುಂಬ ಆರ್ಡರ್ಸ್ ಬರ್ತಿದೆ ಸ್ನೇಹಿತರೆ. ಆಲ್ರೆಡಿ ತುಂಬ ಆರ್ಡರ್ಸ್ ಪೆಂಡಿಂಗಲ್ಲಿದೆ. ಸೊ ಆರ್ಡರ್ಸ್ನ ತೆಗೆದುಕೊಳ್ಬೇಕು, ಪ್ಯಾಕ್ ಮಾಡಬೇಕು, ಸೋಪ್ ಮೇಕ್ ಮಾಡಬೇಕು, ಮತ್ತು ಆರ್ಡರ್ಸ್ನ ಆದಷ್ಟು ಆನ್ ಟೈಮ್ಗೆ ಡೆಲಿವರಿ ಮಾಡಬೇಕು. ಸೊ ಆ ರೀಸನ್ಗೆ ಅಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೀನಿ ಅಷ್ಟೇ. ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಅಥವಾ ವಾಯ್ಸ್ ಮೆಸೇಜನ್ನ ಸೆಂಡ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಇದು ದೊಡ್ಡ ಕಂಪ್ಲೇಂಟ್. ಸೊ then ಬಂದು ಮಂಜಿಷ್ಟ ಸೋಪ್, ಮ್ಯಾಮ್ ನಿಮ್ಮಲ್ಲಿ ಯಾಕೆ ಇಷ್ಟೊಂದು ಬೆಲೆ ಜಾಸ್ತಿ? ಸೊ ನಮ್ಮ ಸೋಪು ಖಂಡಿತವಾಗ್ಲೂ ಬೆಲೆ ಅನ್ನೋದು ಕಡಿಮೆ ಇದೆ. ನೀವು ಅಮೆಜಾನ್ನಲ್ಲಿ ಸರ್ಚ್ ಮಾಡಿ ನೋಡಿ, ಮಂಜಿಷ್ಟ ಸೋಪ್ ಬೆಲೆ ಇನ್ನೂ ತುಂಬ ಜಾಸ್ತಿನೇ ಇದೆ. ಅದರಲ್ಲಿ ಅರ್ಧ ಸಹ ಕೂಡ ನಮ್ಮ ಸೋಪ್ನ ಬೆಲೆ ಖಂಡಿತವಾಗ್ಲೂ ಇಲ್ಲ. ಕೇವಲ ಎರಡು ಸೋಪ್ಗೆ 250 ರೂಪಾಯಿ ಅಷ್ಟೇ ನಮ್ಮ ಸೋಪ್ನ ಬೆಲೆ. ಸೊ ನೀವು ಹೊರಗಡೆ ನೀವು ಒಂದು ಸೋಪ್ಗೆ ಏನಿಲ್ಲ ಅನ್ನೋದಾದ್ರೂ 500 300 ಅಬೋನೇ ಇದೆ. ಸೊ ಆ ಒಂದು ಸೋಪಲ್ಲಿ ತುಂಬ ಕೆಮಿಕಲ್ ಸಹ ಕೂಡ ಇರುತ್ತೆ. ನೊರೆ ಬರೋದಕ್ಕೆಲ್ಲ ಸಹ ಕೂಡ ಕೆಮಿಕಲ್ ಯೂಸ್ ಮಾಡಿರ್ತಾರೆ, ಮತ್ತು ಫ್ರಾಗ್ರೆನ್ಸ್ ಬರೋದಕ್ಕೂ ಸಹ ಕೂಡ ಕೆಮಿಕಲ್ ಯೂಸ್ ಮಾಡಲೇಬೇಕು. ಬಟ್ ನಮ್ಮ ಒಂದು ಸೋಪ್ ಬಂದು 100ಕ್ಕೆ 200% ನ್ಯಾಚುರಲ್ ಸೋಪ್ ಆಗಿರುತ್ತೆ, ಹ್ಯಾಂಡ್ಮೇಡ್ ಸೋಪ್ ಆಗಿರುತ್ತೆ, ಮತ್ತು ಆರ್ಗ್ಯಾನಿಕ್ ಸೋಪ್ ಆಗಿರುತ್ತೆ. ಇದರಲ್ಲಿ 1% ಸಹ ಕೂಡ ಕೆಮಿಕಲ್ ಯೂಸ್ ಮಾಡಿಲ್ಲ. Because ಯಾವ ಒಂದು ಸ್ಕಿನ್ ಟೈಪ್ ಅವ್ರು ಯೂಸ್ ಮಾಡಿದ್ರು ಸಹ ಕೂಡ ನಮ್ಮ ಒಂದು ಸೋಪಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಅನ್ನೋದು ಆಗಬಾರ್ದು ಅನ್ನೋ ಕಾರಣಕ್ಕೆ ಮಂಜಿಷ್ಟ ಬೇರಿನಿಂದ ರೆಡಿ ಮಾಡಿರ್ತಕ್ಕಂತಹ ಈ ಒಂದು ಸೋಪ್ ಬಂದು ಮೇನಾಗಿ ಮುಖದಲ್ಲಿನ ಬಂಗು ಅಂದರೆ ಪಿಗ್ಮೆಂಟೇಷನನ್ನು ಮನಸ್ಸಲ್ಲಿ ಇಟ್ಕೊಂಡೇ ಮಾಡಿರ್ತಕ್ಕಂತಹ ಸೋಪ್ ಇದು. ಮೇಯ್ನಾಗಿ ಮುಖದಲ್ಲಿನ ಬಂಗು ಹೋಗುತ್ತೆ, ಕಪ್ಪು ಕಲೆಗಳು ಹೋಗುತ್ತೆ, ಮೊಡವೆಗಳಾಗಿರ್ಬೋದು, ನಿಮ್ಮ ತ್ವಚೆಯಲ್ಲಿ ಏನೇ ಒಂದು ಸಮಸ್ಯೆಗಳಾಗಿರ್ಬೋದು ಅದನ್ನು ನಿವಾರಣೆ ಮಾಡೋದಕ್ಕೆ ಇದು ನಂಬರ್ 1 ಆಗಿ ಕೆಲಸ ಮಾಡುತ್ತೆ. ಇನ್ ಕೇಸ್ ಈ ಒಂದು ಸೋಪ್ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಆರ್ಡರ್.